ಮಾದಾಪುರದ ಮೊಹಿಯುದ್ದೀನ್ ಜುಮಾ ಮಸೀದಿ ವತಿಯಿಂದ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ 1500ನೇ ಜನ್ಮ ದಿನಾಚರಣೆ ಅಂಗವಾಗಿ ಈದ್ ಮಿಲಾದ್ ಜಶ್ನೆ ರಬಿ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಮಡಿಕೇರಿ ಕ್ಷೇತ್ರದ ಶಾಸಕ ಮಂತರ್ಗೌಡ, ಪ್ರವಾದಿಯವರು ಬೋಧಿಸಿದ ತತ್ವಾದರ್ಶಗಳನ್ನು ಇಂದಿಗೂ ಪಾಲಿಸಿಕೊಂಡು ಬರಲಾಗಿದ್ದು, ಎಲ್ಲರೂ ಸಹೋದರತೆಯಿಂದ ಬಾಳ್ವೆ ನಡೆಸಬೇಕೆಂದು ಹೇಳಿದರು. ಒಂದು ಹೊತ್ತಿನ ಊಟಕ್ಕೂ ಕಷ್ಟಪಡುತ್ತಿರುವವರು ಬಹುತೇಕರಿದ್ದಾರೆ. ಅವರ ಸಂಕಷ್ಟಕ್ಕೆ ಸ್ಪಂದಿಸುವ ಕೆಲಸವಾಗಬೇಕು. ಬಡ ಜನರ ರಕ್ಷಣೆಗೆ ನಿಲ್ಲಬೇಕು. ಬಡತನದಿಂದ ಹೊರತರಲು ಪ್ರಯತ್ನಿಸಬೇಕೆಂದು ಕರೆ ನೀಡಿದರು. ವಿದ್ಯಾಭ್ಯಾಸದ ಮೂಲಕವೇ ಮನೆಗಳಲ್ಲಿ ಬದಲಾವಣೆ ತರಲು ಸಾಧ್ಯವಿದ್ದು, ಮಕ್ಕಳು ಉನ್ನತ ಶಿಕ್ಷಣ ಪಡೆಯಬೇಕೆಂದು ಸಲಹೆ ನೀಡಿದ ಶಾಸಕ ಮಂತರ್, ಮಸೀದಿಯ ಅಭಿವೃದ್ಧಿಗೆ ಸಹಕಾರ ನೀಡುವುದಾಗಿ ಭರವಸೆ ನೀಡಿದರು.
1500 ವರ್ಷದ ಹಿಂದೆ ಹಿರಿಯವರು ಹುಟ್ಟಿದಂತ ಸಂದರ್ಭದಲ್ಲಿ ಸಾರ್ವಜನಿಕರಲ್ಲಿ ಹೆಂಗ್ ಬದುಕಬೇಕು, ಯಾವ ರೀತಿಲಿ ಬಾಳ್ಬೇಕು, ಯಾವ ರೀತಿಲಿ ಸಾರಿ ನರ ಹಿಂದೆ ಯಾರು ಹಿರಿಯವರಾದಂತ ಹುಟ್ಟಿದಂತ ಸಂದರ್ಭದಲ್ಲಿ ನಾವು ಯಾವ ರೀತಿಯಲ್ಲಿ ಬಾಳ್ಬೇಕು, ಯಾವ ರೀತಿಲಿ ಬೆಳಿಬೇಕು, ಯಾವ ರೀತಿಲಿ ಇರ್ಬೇಕು ಅಂತ ಏನು ಮಾರ್ಗದರ್ಶನ ಕೊಟ್ಟರು. ಇವತ್ತಿನ ದಿವಸನೂ ಅವತ್ತು ಯಾವ ರೀತಿಲಿ ಮಾನದಂಡ ನಡ್ಕೊಂಡ್ ಬಂದ್ರು ಇವತ್ತು ನಡಿಬೇಕಾಗುತ್ತೆ. ಸಮಸ್ಯೆ ಏನು ಅಂತಂದ್ರೆ ಅವತ್ತಿನ ಹೋರಾಟನೇ ಬೇರೆ, ಇವತ್ತಿನ ಹೋರಾಟ ಬೇರೆ. ಯಾವ ರೀತಿಲಿ ಸಮಾಜದಲ್ಲಿ ನಾವು ಇರ್ಬೇಕು, ಯಾವ ರೀತಿಲಿ ಗೌರವತೆ ಅಣ್ಣ ತಮ್ಮದಿರಾಗಿ ಇರ್ಬೇಕು ಅಂತ ನಾವು ನಮ್ಮಲ್ಲೇ ವ್ಯತ್ಯಾಸ ಅಂತಂದ್ರೆ, ನಮ್ಮ ಪಕ್ಕದ ಮನೆಯಲ್ಲಿ ಏನಾದ್ರೆ ದೊಡ್ಡವರಾದ್ರೆ, ಉಮಾರಣ್ಣ ನಿಮ್ಗೂ ಗೊತ್ತು, ಕರೆಕ್ಟ್ ಅಲ್ಲ ಉಮಾರಣ್ಣ? ಏನ್ ಮಾಡ್ತಾರೆ ಅಂತಂದ್ರೆ, ನಾನು ಒಬ್ಬ ಜಾಗ ಅಣ್ತಮ್ದಿರಾಗೆ ಬದುಕಬೇಕು ಅಂತ ನಮ್ಮ ನಿರಂತರವಾಗಿ ಅವತ್ತೇನು ಹಿರಿಯವರು ಹೇಳಿರೋದು ನಿರಂತರವಾಗಿ ಇವತ್ತೂ ಆ ತರ ಪ್ರಕರಣ ನಡ್ಕೊಂಡ್ ಬರ್ಬೇಕು. ಈ ಹಬ್ಬದ ದಿವಸದಲ್ಲಿ ನೀವು ಹೇಳ್ದಂಗೆ ನಮ್ಮಲ್ಲಿ ಒಂದು ಮಾಡಕ್ಕಂತ ಅವಕಾಶ ನಿರಂತರ ಪ್ರಯತ್ನ ಮಾಡ್ತಾ ಇರ್ತಾರೆ. ಮಾತ್ರ ನಂಗೆ ಗೊತ್ತಿರೋಂಥ ಸಂದರ್ಭದಲ್ಲಿ ಪ್ರತಿ ಮಸೀದಿ ಕಮಿಟಿಗಳಲ್ಲೂ ನಿರಂತರ ಸಣ್ಣ ಸಣ್ಣ ಪುಟ್ಟ ರಾಜಕೀಯ ನಿರಂತರ ನಡ್ಕೊಂಡ್ ಬರ್ತಾ ಇದೆ. ಮಾತ್ರ ಆ ರಾಜಕೀಯದಲ್ಲಿ ಬಂದಂತ ಸಂದರ್ಭದಲ್ಲಿ ಚುನಾವಣೆ ಸಿಗ್ಲಿಲ್ಲ ಅಂತಂದ್ರೆ ನಾವು ಸಾರ್ವಜನಿಕರಿಗೆ ಒಳ್ಳೇದ್ ಮಾಡ್ಬೋದಾ ಇಲ್ವೋ ಅಂತ ನಾವು ಯೋಚನೆ ಮಾಡ್ಬೇಕಾಗತ್ತೆ. ಆ ವಿಚಾರದಲ್ಲಿ ನಾನೇನ್ ಜಾಸ್ತಿ ಹೊತ್ತು ಏನು ಮಾತಾಡಕ್ ಹೋಗೋದಿಲ್ಲ, ಯಾಕಂದ್ರೆ ಬೇರೆ ಬೇರೆ ಕಾರ್ಯಕ್ರಮಗಳು ಇಟ್ಕೊಂಡಿದ್ದೀರಾ. ಆ ವಿಚಾರದಲ್ಲಿ ನಾನು ಒಂದಂತೂ ನನ್ನ ಅಂತಂದ್ರೆ ಹಬ್ಬದಲ್ಲಿ ಎಲ್ಲಾರನ್ನೂ ವಿಶ್ವಾಸಕ್ಕೆ ಇಟ್ಕೋಬೇಕು. ಬಡವರಲ್ಲಂತೂ ಪಾಪ ಒಂದೊಂದು ಕಾಲದಲ್ಲಿ ನೀವ್ ಹೇಳ್ದಂಗೆ ಊಟದಲ್ಲಿ ಇದ್ದಿದ್ದಂತವ್ರು ತುಂಬಾ ಜನ ಅವರೇ. ಆ ರೀತಿಲಿ ಅವ್ರಿಗೂ ರಕ್ಷಣೆ ಕೊಡ್ಬೇಕು ಅಂತ ಆಸೆ. ಯಾಕಂತಂದ್ರೆ ಒಂದೇ ದಿವಸ ಅಲ್ಲ, ನಿರಂತರವಾಗಿ ಅವ್ರನ್ನ ಒಂದ್ ರೀತಿಲಿ ಅವರಿಗೆ ಧೈರ್ಯ ಕೊಡಂತ ಕೆಲಸ ನಾವು ಮಾಡ್ಬೇಕು. ಅವರ ಬಡತನದಿಂದ ಮೇಲ್ ತರ್ಲಿಕ್ಕೇನು ನಾವು ನಿರಂತರ ಪ್ರಯತ್ನ ಮಾಡ್ಬೇಕು. ಆ ವಿಚಾರದಲ್ಲಿ ನಾವೆಲ್ಲರೂ ಸೇರ್ಕೊಂಡು ನಮ್ಮ ಮಕ್ಕಳಿಗೆ ಒಂದು ಕಿವಿ ಮಾತು ಹೇಳ್ತೀವಿ. ನಮ್ಮ ಮನೆಗಳಲ್ಲಿ ಏನಾದ್ರೂ ಬದಲಾವಣೆ ತರಬೇಕು ಅಂತಂದ್ರೆ ವಿದ್ಯಾಭ್ಯಾಸ ಮುಖಾಂತರನೇ ತರ್ಲಿಕ್ಕೆ ಸಾಧ್ಯ. ಇಲ್ಲಿ ಯಾವ ಕಾರಣಕ್ಕೂ ನಮ್ಮ ಮನೆಗಳು ಬದಲಾವಣೆ ಬೇರೆ ರೀತಿಯಲ್ಲಿ ತರ್ಲಿಕ್ಕೆ ಆ ಮಟ್ಟಕ್ಕೆ ಸಾಧ್ಯ ಇರೋದಿಲ್ಲ ಅಂತ ನನ್ನ ಅಭಿಪ್ರಾಯ. ಎಷ್ಟೋ ನಮ್ಮ ಸ್ನೇಹಿತರುಗಳು ಇವತ್ತು ದುಬೈಲಿ ಇರ್ಬೋದು, ಬೇರೆ ಬೇರೆ ರೀತಿಲಿ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದಾರೆ ಬೇರೆ ಕಡೆಯಲ್ಲಿ. ಕಾರಣ ಏನಂತಂದ್ರೆ ಆ ಸ್ವಲ್ಪ ವಿದ್ಯಾಭ್ಯಾಸ ತಗೊಂಡದಕ್ಕೆ ಬೆಲೆ, ಇಲ್ಲ ವಿದ್ಯಾಭ್ಯಾಸ ಇರ್ಲಿಲ್ಲ ಅಂದ್ರೂ ಆ ಮಟ್ಟಕ್ಕೆ ಅಲ್ಲಿಗೆ ಹೋಗ್ಲಿಕ್ಕೆ ಸಾಧ್ಯ ಇರ್ತಿರ್ಲಿಲ್ಲ. ಆ ವಿಚಾರದಲ್ಲಿ ಇವತ್ತಿನ ಏನು ಈದ್ ಮಿಲಾದ್ ಕಾರ್ಯಕ್ರಮದಲ್ಲಿ ನನ್ನ ಕಡೆಯಿಂದ ಮಸೀದಿ ನಿಮ್ಗೆ ಏನಾದ್ರು ಅಭಿವೃದ್ಧಿ ಕಾಮಗಾರಿಗಳು ನಮ್ಗೆ ಕೈ ಜೋಡಿಸ್ಬೇಕು ಅಂತ ನಿರಂತರ ನಮ್ಮ ಜೊತೆ ನಿಮ್ ಜೊತೆಲಿ ಇರ್ತೀವಿ ಅಂತ ಹೇಳ್ತಾ, ಅವೇ ವಿಚಾರದಲ್ಲಿ ಇನ್ನೂ ಬೇಡಿಕೆಗಳು ಇಟ್ಟಿದ್ರೋ ಇಲ್ವೋ ಗೊತ್ತಿಲ್ಲ, ಬ್ಯಾಂಗ್ಳೂರ್ಗೆ ಹೋಗಿ ಸನ್ಮಾನ್ಯ ಸಚಿವರಾದಂತ ಜಮೀರ್ ಸಾಹೇಬ್ರನ್ನ ಹತ್ರ ಮಾತಾಡ್ಕೊಂಡು.
ಇದೇ ಸಂದರ್ಭ ಮಕ್ಕಳಿಂದ ಆಕರ್ಷಕ ದಫ್ ಪ್ರದರ್ಶನ ನಡೆಯಿತು. ಕಾರ್ಯಕ್ರಮದಲ್ಲಿ ಮೊಹಿಯುದ್ದೀನ್ ಜುಮಾ ಮಸೀದಿ ಪ್ರಮುಖರು ಸೇರಿದಂತೆ ಮುಸ್ಲಿಂ ಸಮುದಾಯದವರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು.